ನಿಮ್ದಲ್ಲ ಎಂತ ಗುರು, ಇಲ್ಲೇ ಇದೆ.
ನಾವೀಗ ನೋಡ್ತಾ ಇದ್ದೀವಿ, ಇನ್ನೇನು ಇವತ್ತು ಕಡೇ ದಿನ, ವಿಶ್ವ ಆಯುರ್ವೇದಿಕ್ ಸಮ್ಮೇಳನದ ಕಡೇ ದಿನ ಇವತ್ತು. ಇವತ್ತು ನಡೆದಂತಹ ಎಲ್ಲ ಕಾರ್ಯಕ್ರಮಗಳು ಕೂಡ ತುಂಬಾನೇ ಅದ್ಭುತವಾಗಿ ಇತ್ತು, ಅರ್ಥಪೂರ್ಣವಾಗಿಯೇ ಇತ್ತು. ಮುಂದೆ ಇಲ್ಲಿ ಭಾಗವಹಿಸಿದಂತಹ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ಪ್ರಮಾಣ ಪತ್ರಗಳನ್ನು ಕೂಡ ವಿತರಣೆ ಮಾಡಿದ್ರು.
Namaste, my name is Anushri.
My name is Aditi.
My name is Adamya.
My name is Aditi. My name is Tanushree.
And we all are from Bangalore and we all are studying BMS degree. So it was a really nice experience coming to the World Summit and being a part of World Summit. We got a lot of opportunities, ತುಂಬ opportunities ಇತ್ತು ನಮಗೆ, and we got exposure for all the stalls and everything. We got to know more about the Ayurveda and how it's booming in the future as well.
And Ayurveda is more of preventive than curing. Curing is also there. It is also helpful in prevention.
Paper presentations ಇತ್ತು, ತುಂಬಾ ಚೆನ್ನಾಗಿ ಮಾಡಿದ್ರು. 48+ diseases explain ಮಾಡಿದ್ರು. ತುಂಬಾ ಒಳ್ಳೆ ಎಕ್ಸ್ಪೋಜರ್ ಸಿಕ್ತು.
As a aspiring doctor ಒಂಥರ ಫುಲ್ ಇನ್ಸ್ಪೈರ್ ಆಯಿತು, because Ayurveda ಆ ಮಟ್ಟದಲ್ಲೂ ನಾವು ತಗೊಂಡು ಹೋಗ್ಬೋದು, and it's our responsibility as Ayurvedic students that we have to take it till there. So yeah, it was a very good summit.
Doctor Kaje ಅವರು ನಮಗೆ ತುಂಬ ಒಳ್ಳೆ ಆಪರ್ಚುನಿಟಿ ಕೊಟ್ಟಿದ್ದಾರೆ. ಈ ಥರ ದೊಡ್ಡ ಸಮಿಟ್ ಕಂಡಕ್ಟ್ ಮಾಡಿ ಎಲ್ಲ UG ಸ್ಟೂಡೆಂಟ್ಸ್ಗೂ ಆಪರ್ಚುನಿಟಿ ಕೊಡ್ತಾ ಇದ್ದಾರೆ. ಪ್ರೆಸೆಂಟೇಷನ್ ಮಾಡಿ ಅದಕ್ಕೆ ಅವಾರ್ಡ್ ಎಲ್ಲ ಕೊಟ್ಟು ತುಂಬ ಜನ ಪ್ರೋತ್ಸಾಹಿಸಿ, 500 ಜನದಲ್ಲಿ ಎಷ್ಟೋ ಜನಕ್ಕೆ ಪ್ರೋತ್ಸಾಹಿಸಿ ಕೊಡ್ತಾ ಇದ್ದಾರೆ. ಆಮೇಲೆ ಕಲ್ಚರಲ್ ಅದಕ್ಕೂ ಅವಾರ್ಡ್ ಕೊಡ್ತಾ ಇದ್ದಾರೆ. ಎಲ್ಲದಕ್ಕೂ ಅವಾರ್ಡ್ ಕೊಟ್ಟು ತುಂಬ ಚೆನ್ನಾಗಿ ಫಂಕ್ಷನ್ ನಡೆಸ್ಕೊಡ್ತಿದ್ದಾರೆ. ಆಯುರ್ವೇದನ ದೊಡ್ಡ ಮಟ್ಟಕ್ಕೆ ತಗೊಂಡು ಹೋಗ್ತಾ ಇದ್ದಾರೆ.
ನೀವೆಲ್ಲಾನು ನೆಕ್ಸ್ಟ್ ಡಾಕ್ಟರ್ ಗಿರಿಧರ್ ಕಜೆ ಸರ್ ಅವರ ಇನ್ಸ್ಪಿರೇಷನ್ ಇಂದ ಮತ್ತಷ್ಟು ಅವ್ರ ತರ ಒಂದು ಆಯುರ್ವೇದಿಕ್ ಕೊಡುಗೆಯನ್ನ ಕೊಡ್ಬೇಕು ಅನ್ನೋದು ನನ್ನ ಆಶಯ ಕೂಡ.
Yeah, now even we want to conclude by saying that as the motto is Ayurveda for healthy future, so Swasthasya Swasthya Rakshana Maturasya Vikara Prashamana. Thank you.
ಸಂಕ್ಷಿಪ್ತವಾಗಿ, ಬಹಳ ಚಿಕ್ಕದಾಗಿ, ಚೊಕ್ಕದಾಗಿ ಅವರ ಅಭಿಮಾನದ ಮಾತುಗಳನ್ನ ಹೇಳಿದಂತ ಶ್ರೀಯುತರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ನಮ್ಮ ಒಂದು ಗೌರವ ಸಮರ್ಪಣೆಯನ್ನ ಸಲ್ಲಿಸ್ತಾ ಇದ್ದೇವೆ.
ನೋಡ್ತಾ ಇದೀವಿ. ಆಯುರ್ವೇದ ವಿಶ್ವ ಸಮ್ಮೇಳನದಲ್ಲಿ ವಿದ್ಯಾರ್ಥಿಗಳು ಭಾಗವಹಿಸಿದ್ದಾರೆ. ಹಾಗೆ ಸೆಮಿನಾರ್ಗಳು ಕೂಡ ಮೂರು ವೇದಿಕೆಗಳಲ್ಲೂ ಕೂಡ ನಡೀತಾ ಇದ್ದಾವೆ.
ವಿಜಯವಾಣಿಯ.
ಇನ್ನು ಇದು ಬಂದು 4 ದಿನಗಳ ಕಾಲ ನಡೆದಂತಹ ಧನ್ವಂತ್ರಿ ಹೋಮದ ಹೋಮ ಕುಂಡ ಇದು. ಈ ಒಂದು ಜಾಗದಲ್ಲೇನೆ ಸುಮಾರು 4 ದಿನಗಳ ಕಾಲ ಧನ್ವಂತ್ರಿ ಹೋಮ ನಡೀತು. ಹಾಗೆಯೇ ಅಗ್ನಿಹೋತ್ರಿ ಕೂಡ ನಡೀತು. ಇಲ್ಲಿ ಸಂಜೆಯ ಒಂದು ದೀಪ ಬೆಳಗುವಂತಹ ಕಾರ್ಯಕ್ರಮ, ಅಗ್ನಿಹೋತ್ರಿ ಕಾರ್ಯಕ್ರಮ ಕೂಡ ಈ ಒಂದು ಜಾಗದಲ್ಲೇನೆ ನಡೆದಿತ್ತು. ಇನ್ನು ನೋಡ್ತಾ ಇದ್ವಿ, ತುಂಬಾನೇ ದೊಡ್ಡ ವೇದಿಕೆಗಳು ಪ್ಯಾಲೇಸ್ ಗ್ರೌಂಡ್ ಅಥವಾ ಅರಮನೆ ಮೈದಾನದಲ್ಲಿ ನಾವು ನೋಡ್ತಾ ಇರುವಂತಹದ್ದು. ಈ ಒಂದು ಪ್ಯಾಲೇಸ್ ಗ್ರೌಂಡ್ ಅಲ್ಲಿ ಸುಮಾರು 4 ದಿನಗಳ ಕಾಲ ವಿಶ್ವ ಆಯುರ್ವೇದಿಕ್ ಸಮ್ಮೇಳನ ನಡೀತು. ಇವತ್ತು ಕಡೆಯ ದಿನ ಕಾರ್ಯಕ್ರಮ ನಡೀತಾ ಇದೆ. ಇನ್ನು ಆಯುರ್ವೇದ ಅಂದ್ರೆ ನಮ್ಮ ಸೊಗಡನ್ನ ಬಿಡೋದಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಎತ್ತಿನ ಬಂಡಿಯನ್ನ ಕೂಡ ಡಿಸ್ಪ್ಲೇ ಮಾಡಿದ್ದಾರೆ. ಯಾಕೆಂದ್ರೆ ಗೋವು ನಮಗೆ ಸಾಕಷ್ಟು ಉಪಕಾರವನ್ನ ಮಾಡುತ್ತೆ. ಗೋವಿನಿಂದ ಎಲ್ಲ ತಯಾರಾಗುವಂತಹ ಎಲ್ಲ ಉತ್ಪನ್ನಗಳು ಕೂಡ ಅಮೃತಕ್ಕೆ ಸಮಾನ. ಹಾಗೆಯೇ ಇಲ್ಲಿ ನಡೆದಂತಹ ವಿಶ್ವ ಆಯುರ್ವೇದಿಕ್ ಸಮ್ಮೇಳನದಲ್ಲಿ ಈ ಒಂದು ಎತ್ತಿನ ಬಂಡಿಯನ್ನ ಕೂಡ ಡಿಸ್ಪ್ಲೇ ಮಾಡಿದ್ರು. ಇನ್ನು ಇಲ್ಲಿ ಬಂದು ಆಯುರ್ವೇದಿಕ್ ಔಷಧಿಗಳ ಬಗ್ಗೆ ಒಂದು ಮಾರಾಟ ಹಾಗೆ ಅವೇರ್ನೆಸ್ ಅನ್ನ ಮೂಡಿಸುವಂತಹ ಕಾರ್ಯಕ್ರಮಗಳು ಕೂಡ ಈ 4 ದಿನಗಳ ಕಾಲ ಕೂಡ ನಡೆಯಿತು. ಸುಮಾರು 600ರಿಂದ 800 ವಿದ್ಯಾರ್ಥಿಗಳು ಆಯುರ್ವೇದ ವೈದ್ಯ ಶಿಕ್ಷಣವನ್ನ ಆಯುರ್ವೇದ ವೈದ್ಯರಾಗಿ ವೈದ್ಯ ವೃತ್ತಿಯನ್ನ ಪ್ರಾರಂಭ ಮಾಡುವಂತಹವರು ಇಲ್ಲಿ ಬಂದು ತಮ್ಮ ಒಂದು ಅನುಭವಗಳನ್ನ ಕೂಡ ಹೊತ್ಕೊಂಡು ಹೋಗ್ತಾ ಇದ್ದಾರೆ.
ಅದಷ್ಟೇ ಅಲ್ಲ, ಸಾಕಷ್ಟು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ನಡೆದವು. ಕರ್ನಾಟಕದ ಜಾನಪದ ನೃತ್ಯ, ಯಕ್ಷಗಾನ ಪ್ರಸಾರ ಕೂಡ ಆಯಿತು. ಹಾಗೆಯೇ ಡೊಳ್ಳು ಕುಣಿತ ಇರ್ಬೋದು, ವೀರಗಾಸೆ ಇರ್ಬೋದು, ಅಥವಾ ಕರ್ನಾಟಕದ ಜನಪದ ಕಲೆಗಳು, ಆ ಕಲೆಗಳನ್ನು ಕೂಡ ಪ್ರಸ್ತುತ ಪಡಿಸಿದ್ರು. ಹಾಗೆಯೇ ಮಹಿಳೆಯರು, ಮಕ್ಕಳು, ವಯಸ್ಕರು, ಹಾಗೆಯೇ ಇಲ್ಲಿ ಬಂದಂತಹ ಎಲ್ಲ ಜನಾಂಗದವರು ಕೂಡ ಆಯುರ್ವೇದದ ಬಗ್ಗೆ ತಿಳ್ಕೊಂಡ್ರು. ಇಲ್ಲಿ ನಾವು ನೋಡ್ತಾ ಇರೋದು ಆಕ್ಯುಪಂಕ್ಚರ್ ಬಗ್ಗೆ ಇರುವಂತಹ ಒಂದು ಇನ್ಫಾರ್ಮೇಶನ್ ಅನ್ನ. ಸುಮಾರು 800 ವಿದ್ಯಾರ್ಥಿಗಳು ಈ ಒಂದು ಆಯುರ್ವೇದಿಕ್ ವಿಶ್ವ ಸಮ್ಮೇಳನದಲ್ಲಿ ಭಾಗವಹಿಸಿದ್ರು.
Of the population is suffering. 75% of the population is always healthy. For them, Ayurveda is needed. Ayurvedic wellness clinics are needed. So Ayurvedic doctors should start not only the clinics to treat the patient, Ayurvedic doctors should come out with the wellness clinics in the future. Wellness clinics should start everywhere. They can charge patients to prevent the disease. Otherwise, you are suffering and paying. So instead of that, you pay to the doctor and you don't suffer. That is the Ayurvedic concept. So wellness clinics should come out everywhere so that people can stay healthy, people can prevent disease, people can prevent several surgeries, so-called surgical conditions through Ayurveda, emergency conditions can be managed through Ayurveda. That is what is done in the scientific seminars here. Ayurveda is not for one or two diseases like jaundice, some paralysis, Ayurveda works. For piles, Ayurveda is very good. For acidity, Ayurveda is good. Not for just 3-4 diseases. Ayurveda works very well for more than 1,000 diseases. Ayurveda is very, very effective. And Ayurveda is the only one system of medicine today which can cure highest number of diseases. Even after all the advancements in the field of medicine, Ayurveda is only one system of medicine which can cure highest number of diseases today. We should feel very proud for that. If people are aware of this, then future will be healthy. With this intention, we have conducted Ayurveda World Summit, and it is well received. This second Ayurveda World Summit created several world records.
Officially, first World Ayurveda Congress was held in Kerala, kilometers, and conducting 127 pre-summit programs in 127 Ayurvedic colleges of South India is the history. The delegates are standing there. It's a house full for all the 4 days. As per the observation from many of the speakers in the field of Ayurveda or fraternity of Ayurveda, this is for the first time people are standing for scientific session and hearing. Not only standing, people were sitting on the floor also. And during all the 4 days it was the scene, and even now if you go there, 1,000 people are there in the scientific sessions hall. Even now, right now. 48, 16 chairpersons. So totally 64 resource persons were there during these 4 days, covering more than 60 diseases. They have talked on more than 60 diseases. For paper presentations, 479 UG paper presentations, 230 PG and PhD paper presentations, 173 case presentations, 75 thesis presentations, totally 957 scientific presentations plus 48 scientific sessions, totally put together 1,005 scientific papers were presented. Usually it will be around 300 also. This is some 3 times higher, and it is historic. Historic of the scientific, the second Ayurveda World Summit.
ಅರಮನೆ ಮೈದಾನದಲ್ಲಿ gate number 6 ಅಲ್ಲಿ ನಡೀತಾ ಇರ್ತಕ್ಕಂತಹ ವಿಶ್ವ ಆಯುರ್ವೇದ ಸಮ್ಮೇಳನದ ದೃಶ್ಯಗಳು.
Don't think now facilities there are since facilities there now, it was less with less medical facility.
ವಿದ್ಯಾರ್ಥಿಗಳು ತಾವು ಮಾಡಿದಂತಹ reels ಇರ್ಬೋದು ಅಥವಾ short film ಇರ್ಬೋದು ಅಥವಾ ಆ ಒಂದು Competition ಅಲ್ಲಿ ಗೆದ್ದಂತಹ ಟ್ರೋಫಿಗಳನ್ನ ಹಿಡಿದು ಸಂಭ್ರಮ ಪಡ್ತಾ ಇರೋದನ್ನ ಕೂಡ ನಾವಿಲ್ಲಿ ಕಾಣಬಹುದು.
It was not because of the treatment. It was because of the immunity of the people which made the India very, very strong. People were living with Ayurveda through their kitchen. Spice itself. Ayurveda is the only one system of medicine which is nature dependent. Modern essay competition.
ನಾವಿಲ್ಲಿ ನೋಡ್ತಾ ಇದ್ವಿ Future Ayurveda doctors ಅನ್ನ. ಇವರೆಲ್ಲರೂ ಕೂಡ ಆಯುರ್ವೇದದಲ್ಲಿ ಡಾಕ್ಟರ್ ಆಗೋದಕ್ಕೆ ಕನ್ಸನ್ನ ಕಾಣ್ತಾ ಇದ್ದಾರೆ.
Confusion started. 2008 came. WHO was silent, everybody was silent.
ಇದು ಬಂದು Dhanvantari ರಥ.
ಪ್ಯಾಲೇಸ್ ಗ್ರೌಂಡ್ ನಲ್ಲಿ ನಡೀತಾ ಇರ್ತಕ್ಕಂತಹ ಆಯುರ್ವೇದ ವಿಶ್ವ ಸಮ್ಮೇಳನ ಎರಡನೇ ವರ್ಷ ನೋಡ್ತಾ ಇದ್ದೀವಿ. ಆಯುರ್ವೇದ ಮುಂದಿನ ಭಾರತಕ್ಕೆ ಕೊಡುಗೆ ಆಗಲಿ ಅನ್ನೋದು ನಮ್ಮ ಆಶಯ ಕೂಡ. ನೋಡ್ತಾ ಇದ್ದೀವಿ, ಸಾಕಷ್ಟು ಜನ ಈ 4 ದಿನಗಳ ಕಾಲ ಕೂಡ ಭಾಗವಹಿಸಿದ್ದಾರೆ. ಹಾಗೆಯೇ ಸಾಕಷ್ಟು ಕಲ್ತಿದ್ದಾರೆ, ಸಾಕಷ್ಟು ಆಯುರ್ವೇದವನ್ನ ಅಡ್ಯಾಪ್ಟ್ ಮಾಡ್ಕೊಳ್ಳೋದಕ್ಕೆ ಏನೆಲ್ಲ ಬೇಕು ಆ ಎಲ್ಲ ಸಮ್ಮೇಳನಗಳು ಕೂಡ ಇವತ್ತಿನ ದಿನ ಇಲ್ಲಿ ನಡೀತಾ ಇದೆ. ಇನ್ನು ಈ ಆಯುರ್ವೇದ ಸಮ್ಮೇಳನದಲ್ಲಿ, ಎರಡನೇ ಆಯುರ್ವೇದ ವಿಶ್ವ ಸಮ್ಮೇಳನದಲ್ಲಿ ಒಟ್ಟು 3 ವೇದಿಕೆಗಳನ್ನ ಮಾಡಿದ್ದಾರೆ. ಆ 3 ವೇದಿಕೆಗಳಲ್ಲೂ ಕೂಡ ಸುಮಾರು 4 ದಿನಗಳ ಕಾಲ ತುಂಬಾನೇ ಅದ್ದೂರಿಯಾದ ಕಾರ್ಯಕ್ರಮಗಳು ಕೂಡ ನಡೀತಾ ಇದ್ದಾವೆ. ಇಲ್ಲಿ ಆಯುರ್ವೇದ ಓದ್ತಾ ಇರ್ತಕ್ಕಂತಹ, ವೈದ್ಯ ವೃತ್ತಿಯನ್ನ ಕೈಗೊಳ್ಳಬೇಕು ಅಂತ ಓದ್ತಾ ಇರೋಂತಹ ವಿದ್ಯಾರ್ಥಿಗಳಿಗೆ ವಸತಿ, ಊಟ ಹಾಗೆ ಅವರಿಗೆ ಬೇಕಾದಂತಹ ಅನುಕೂಲಗಳನ್ನ ಕೂಡ ಕಲ್ಪಿಸಿದ್ದಾರೆ.
Aim was very good. Everybody should target the health only. WHO thought that to achieve the health, medicine should reach each and every person.
ನೋಡ್ತಾ ಇದ್ದೀವಿ ನಾವು ಅರಮನೆ ಮೈದಾನದಲ್ಲಿ Gate number 6 ಅಲ್ಲಿ ನಡೀತಾ ಇರ್ತಕ್ಕಂತಹ ವಿಶ್ವ Ayurveda ಸಮ್ಮೇಳನದ ದೃಶ್ಯಗಳು ಇದು.
This was the wrong route. If you take medicine to each and every person, health cannot be established at all.
ಅದಷ್ಟೇ ಅಲ್ಲ, ಪ್ರತಿನಿತ್ಯ ಕೂಡ Ayurveda ವಿಶ್ವ ರತ್ನ ಪ್ರಶಸ್ತಿಯನ್ನ ಕೂಡ
Possible only when this Ayurvedic concept reaches the public, health can be established.
ಕೊಡ ಮಾಡಲಾಗ್ತಾ ಇದೆ.
It is only the way
ನೋಡ್ತಾ ಇದ್ದೀವಿ ನಾವು ಇಲ್ಲಿ ಬರ್ತಕ್ಕಂತಹ ಮಕ್ಕಳಿಗೆ ಹಾಗೆ ವಯಸ್ಕರಿಗೆ ತುಂಬಾನೇ ಮನರಂಜನೆ ಜೊತೆಗೆ ತುಂಬಾನೇ ಒಂದು ಮಾಹಿತಿ ಕೂಡ ಲಭ್ಯ ಆಗ್ತಾ ಇದೆ.
without having this basic concept of the living, achieve, we cannot reach near the
ಸ್ನೇಹಿತರೆ, ಇವತ್ತಿನ ಒಂದು ವಿಶ್ವ ಆಯುರ್ವೇದ ಸಮ್ಮೇಳನದಲ್ಲಿ ಇಲ್ಲಿ ಬಂದಿರತಕ್ಕಂತಹ
ಡಾಕ್ಟರ್ ಮೋಹನ್ ನಾಯ್ಕ್. ನಾವು ಮಹಾರಾಷ್ಟ್ರದಿಂದ, ಸಂತ ಗಜಾನನ ಮಹಾರಾಜ್ ಆಯುರ್ವೇದ ಮೆಡಿಕಲ್ ಕಾಲೇಜ್, ಮಹಾಗಾಂವ್.
ಹ್ಮ್
ನಾವು ಟೋಟಲ್ 80 ಜನ ಬಂದಿದ್ದೀವಿ.
ಹ್ಮ್ ಓಕೆ.
ಸ್ಟೂಡೆಂಟ್ಸ್ ಇದ್ದಾರೆ 76 ಪ್ಲಸ್, ನಾವಿಬ್ರು 80 ಈ ತರ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್
ನಾವು 4 ಡೇಸ್ ಇಂದ ಇಲ್ಲಿ ಇದ್ದೀವಿ. ತುಂಬಾ ಚೆನ್ನಾಗಿದೆ.
ಹ್ಮ್ ಹ್ಮ್
ನಮ್ಮ ಫ್ರೆಂಡ್ಸು ಎಂಜಾಯ್ ಮಾಡಿದ್ರು. ಮತ್ತು ನಮಗೂ ಸ್ಪಾಟ್ ರೀಲ್ ಅಂಡ್ ಕಲ್ಚರ್ ನಮ್ಮ ರ್ಯಾಂಕು ಬಂದಿದೆ.
ಹ್ಮ್ ಹ್ಮ್
ಸೊ ನಾವು ತುಂಬಾ ಖುಷಿಯಾಗಿದ್ದೀವಿ. Thanks to <laughs> Ayurveda World Summit to all and Doctor Kazi sir.
okay Okay.
All
ಈ ಒಂದು 4 ದಿನಗಳ ಕಾಲ ಕೂಡ ತುಂಬಾನೇ ಒಂದು ಇನ್ಫಾರ್ಮೇಶನ್ ಅನ್ನ ಕೂಡ ಬರುವಂತ ಅವ್ರಿಗೆ ಕೊಟ್ಟಿದ್ದಾರೆ. ಆ ವೀವಲ್ಲಿ ಅಥವಾ ನೀವು ಸ್ಟೂಡೆಂಟ್ಸ್ ಆಗಿ ಅದರ ಒಂದು ಪ್ರಕಾರ ನಿಮ್ಮ ಒಪಿನಿಯನ್ ಏನು?
ಇನ್ಫಾರ್ಮೇಶನ್ ಅಂದ್ರೆ ನಮಗೆ ಅದು ಕಾಲೇಜಲ್ಲಿ ಸಿಗ್ತಾ ಇರ್ಲಿಲ್ಲ.
ಹ್ಮ್
ಪೇಪರ್ ಪ್ರೆಸೆಂಟೇಷನ್ ಇದೆ, ಬೇರೆದು ಇದೆ, ಕಲ್ಚರ್ ಇದೆ. ಆಯುರ್ವೇದನು ನಾವು ಯಾವ ರೀತಿ ಕಲ್ಚರ್ ಅಲ್ಲಿ ತೋರಿಸ್ತೀವಿ ಈ ತರ ಇದೆ.
ಹ್ಮ್
ಅದರ ರೀಲ್ ಕಾಂಪಿಟೇಷನ್ ಅಲ್ಲಿ ನಾವು ಆಯುರ್ವೇದನ ಯಾವ ತರ ಇನ್ಕ್ಲೂಡ್ ಮಾಡ್ಬೋದು, ಇದೆಲ್ಲ ನಮಗೆ ಅದು ನಾಲೆಜ್ ಕಾಲೇಜಲ್ಲಿ ಸಿಗ್ತಾ ಇರ್ಲಿಲ್ಲ. ಇಲ್ಲಿ ಬಂದ್ಮೇಲೆ ನಮ್ಗೆ ಅದು ತುಂಬಾ ನಾಲೆಜ್ ಸಿಕ್ಕಿದೆ.
ಹ್ಮ್
Thank.
ಬಗ್ಗೆ ಇಲ್ಲಿ ಸಂಪೂರ್ಣವಾಗಿ ವಿವರಣೆಗಳನ್ನ ಕೊಡ್ತಾ ಇದ್ರು. ಎಲ್ಲ ವಿದ್ಯಾರ್ಥಿಗಳಿಗೆ ತುಂಬಾ ಅನುಕೂಲ ಆಯ್ತು.
ಹಾ.
ಅದರಿಂದ ತುಂಬಾ ನಾಲೆಜ್ಗಳನ್ನ ಕೂಡ ತಗೊಂಡ್ರು.
ಇಲ್ಲಿ ಬಂದಂತ ವಿದ್ಯಾರ್ಥಿಗಳೆಲ್ಲ ಊಟ ಮಾಡೋದ್ರಲ್ಲಾಯ್ತು, ಎಲ್ಲದರಲ್ಲಾಯ್ತು ತುಂಬಾ ಸಂತೋಷವಾಗಿದ್ರು. ಅದನ್ನ ನೋಡಿ ನಮಗೆ ಟೀಚರ್ ಆಗಿ ನಮಗೂ ತುಂಬಾ ಸಂತೋಷ ಆಯ್ತು. ಅದರಲ್ಲಿ ಕೂಡ ರೀಲ್ಸ್ ಕಾಂಪಿಟೇಷನ್ ಮತ್ತು ಐಟೈನ್ಮೆಂಟ್ ಅಂತ ಕಾಂಪಿಟೇಷನ್ ಅಲ್ಲಿ ನಮ್ಗೆ ರ್ಯಾಂಕ್ ಬಂತು ಕೂಡ. ಇಷ್ಟು ಎಲ್ಲರೂ ತುಂಬಾ ಸಂತೋಷವಾಗಿದ್ದು ಇಲ್ಲಿ ಬಂದಿದ್ದಕ್ಕೆ ನಮ್ಗೆ ಸಾರ್ಥಕ ಆಯ್ತು ಅಂತ ಈ ಸಂದರ್ಭದಲ್ಲಿ ಹೇಳಕ್ ನಾ ಇಷ್ಟಪಡ್ತೀನಿ.
ಸರ್, ಆಯುರ್ವೇದನ ವಿಶ್ವಕ್ಕೆ ಪರಿಚಯಿಸುವಂತಹ ಒಂದು ಪ್ರಯತ್ನಗಳು ಇಲ್ಲಿ ತುಂಬಾನೇ ನಡೀತಾ ಇದೆ. ಆ ಪ್ರಕಾರ ನಿಮ್ಮ ಒಪಿನಿಯನ್ ಏನು ಸರ್?
ಇದೊಂದು ಒಳ್ಳೆ ತುಂಬಾ ನಿರ್ಧಾರ ಕಾಜೆ ಸರ್ ತಗೊಂಡಿದ್ದಾರೆ. ಅವರ ಒಂದು ಮೂಲಕ ನಾವೆಲ್ಲ ಇಲ್ಲಿ ಬರುವಂಗಾಯ್ತು. ಎಲ್ಲ ಪ್ರತಿ ಇಡೀ ಜಗತ್ತಿಗೆ ನಾವು ಆಯುರ್ವೇದದ ಬಗ್ಗೆ ವಿವರಣೆಗಳನ್ನ ಕೊಡ್ಬೋದು ಅಂತ ಈ ಒಂದು ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತೀನಿ.
Thank you sir, thank you madam. ಇನ್ನು ಸ್ನೇಹಿತರೆ, ಇಲ್ಲಿ ನಡೀತಾ ಇರ್ತಕ್ಕಂತಹ ವರ್ಕ್ಶಾಪ್ಸ್ ಅಥವಾ ಸೆಮಿನಾರ್ಸ್ ಇರ್ಬೋದು, ತುಂಬಾನೇ ಮಾಹಿತಿಯುಕ್ತವಾಗಿಯೇ ಮಾಡ್ತಾ ಇದ್ದಾರೆ. ಆ ಸೆಮಿನಾರ್ ಒಳಗಡೆ ಕೂಡ ನಾವೀಗ ಹೋಗ್ತಾ ಇದ್ದೀವಿ. ಬನ್ನಿ, ಯಾವ ರೀತಿಯಾಗಿ ಸೆಮಿನಾರ್ಸ್ ನಡೀತಾ ಇದೆ ಅಂತ ಕೂಡ ನೋಡೋಣ. ಇನ್ನು ಇದು ಬಂದು ಆಯುರ್ವೇದ ಭವನ. ಈ ಭವನದ ಒಳಗಡೆನೆ ಈ 4 ದಿನಗಳ ಕಾಲ ಕೂಡ ಸೆಮಿನಾರ್ಸ್ ನಡೆದಿದ್ದು. ಇನ್ನು ಬರುವಂತಹ ವಿದ್ಯಾರ್ಥಿಗಳು ವಿಶ್ರಾಂತಿಯನ್ನ ಪಡೆಯೋದಕ್ಕೆ ಅಂತಾನೆ ಒಂದು ಜಾಗವನ್ನ ಕೂಡ ಇಲ್ಲಿ ಆಯೋಜನೆ ಮಾಡಿದ್ದಾರೆ. ಅದಷ್ಟೇ ಅಲ್ಲ, ಇಲ್ಲಿ ನಡೀತಕ್ಕಂತಹ ಕಾರ್ಯಕ್ರಮಗಳನ್ನ ಅಂದ್ರೆ ಯಾವ ಒಂದು ಹಾಲ್ನಲ್ಲಿ ಯಾವ ವೇದಿಕೆಯಲ್ಲಿ ಯಾವ ಕಾರ್ಯಕ್ರಮಗಳು ನಡೀತಾ ಇದೆ ಅದನ್ನ ಅವರು ಈ ಒಂದು LED ಮುಖಾಂತರ ಕೂಡ ನೋಡ್ತಾ ಇದ್ದಾರೆ. ಇಲ್ಲಿ ಬಂದು ಕಜೆ ಸರ್ ಅವರು ಸ್ಪೀಚ್ ಅನ್ನ ಮಾಡ್ತಾ ಇದ್ದಾರೆ. ಅದನ್ನ ನೋಡ್ತಾ ಇರೋದನ್ನ ಕೂಡ ನಾವು ಇಲ್ಲಿ ಕಾಣಬಹುದು. ನೋಡಿ, ಇದೇನೆ ಆಯುರ್ವೇದ ಭವನ. ಇದು ನೋಡಿ, ಎರಡನೇ ಆಯುರ್ವೇದ ವಿಶ್ವ ಸಮ್ಮೇಳನದ ಧನ್ವಂತರಿ ಭವನ ಇದು. ಧನ್ವಂತರಿ ಭವನದಲ್ಲೂ ಕೂಡ ಸಾಕಷ್ಟು ಕಾರ್ಯಕ್ರಮಗಳು ಕೂಡ ನಡೀತಾ ಇದ್ದಾವೆ. ಈಗ ಪ್ರಸ್ತುತ ಕಜೆ ಸರ್ ಅವರು ಅದ್ರ ಬಗ್ಗೆ ಭಾಷಣವನ್ನ ಕೂಡ ಕೊಡ್ತಾ ಇದ್ದಾರೆ ಆಯುರ್ವೇದದ ಬಗ್ಗೆ.
Regularly one should not change the food item on which he depends. He should not be.
ನೋಡ್ತಾ ಇದ್ದೀವಿ, ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ ಸಾಕಷ್ಟು ಜನ. ಈ 4 ದಿನಗಳ ಕಾಲ ಕೂಡ ತುಂಬಾನೇ ಅದ್ಧೂರಿಯಾಗಿ ನಡೀತು. ನಾವೀಗ ನೋಡ್ತಾ ಇರೋದು ಧನ್ವಂತರಿ ಭವನ. ಧನ್ವಂತರಿ ಭವನದಲ್ಲಿ ಕಜೆ ಸರ್ ಅವರು ಉಪನ್ಯಾಸವನ್ನ ಕೂಡ ಕೊಡ್ತಾ ಇದ್ದಾರೆ.
It is your food. Your food will
ಇನ್ನು ಇಲ್ಲಿ ಬಂದು ಸ್ವದೇಶಿ ಮೇಳ ಮತ್ತು ಪಾಕೋತ್ಸವ ನಡೀತಾ ಇರ್ತಕ್ಕಂತಹ ಜಾಗ ಇದು. ಕರ್ನಾಟಕದ ಮೂಲೆ ಮೂಲೆಯಿಂದ ಬಂದಿರತಕ್ಕಂತಹ ಆಯುರ್ವೇದ ವೈದ್ಯರನ್ನ ಕೂಡ ನಾವಿಲ್ಲಿ ಕಾಣಬಹುದು. ನೋಡ್ತಾ ಇದೀವಿ. ಇವತ್ತು ಕಡೆ ದಿನ ಆಗಿರೋದ್ರಿಂದ ಇಲ್ಲಿಗೆ ಬಂದಿರುವಂತಹ ವಿದ್ಯಾರ್ಥಿಗಳು ತಮ್ಮ ವಸ್ತು ಸರಂಜಾಮುಗಳ ಜೊತೆಗೆ ಹೊರಡೋದಕ್ಕೆ ಸಿದ್ಧ ಆಗಿರೋದನ್ನ ಕೂಡ ನಾವು ನೋಡ್ತಾ ಇದ್ವಿ. ಒಟ್ಟು 3 ವೇದಿಕೆಗಳಲ್ಲಿ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ ಇಲ್ಲಿ. ಇದು ಬಂದು ಉಪಹಾರ ಮಂದಿರ ಅಥವಾ ಪಾಕೋತ್ಸವ ವಿಭಾಗ.
ಅದಷ್ಟೇ ಅಲ್ಲ, ಇಲ್ಲಿ ಗೋಶಾಲೆ ಕೂಡ ಮಾಡಿದ್ರು. ಆ ಗೋಶಾಲೆಯ ದೃಶ್ಯಗಳನ್ನ ನಾವೀಗ ನೋಡ್ತಾ ಇದ್ದೀವಿ.
To the lifespan of the public.
ನೋಡ್ತಾ ಇದ್ದೀವಿ ನಾವು.
It is very, very wrong narration.
ಸ್ವದೇಶಿ ವಸ್ತುಗಳ ಮಾರಾಟ ಹಾಗೇನೆ ಎಕ್ಸ್ಪೋ ಕೂಡ ನಡೀತಾ ಇದೆ.
The lifespan was less not because of the medical care, just because of lack of the transportation facility.
ಇನ್ನು ಇಲ್ಲಿ ಬಂದು shopping stalls ಅನ್ನ ಅಥವಾ ಸ್ವದೇಶಿ ಮೇಳವನ್ನ ಕೂಡ ಆಯೋಜನೆ ಮಾಡಿದ್ದಾರೆ. ಇದು ಬಂದು ಫುಡ್ court. ಇದು ಬಂದು ಪಾಕೋತ್ಸವ ನಡೀತಾ ಇದೆ ಅಲ್ವಾ, ಆ ಒಂದು ಜಾಗ ಇದು.
When delivery takes place in very remote place and infantile death was very, very high. They are born. Health 2000 is theory. Still problems are there, diseases are there. So they had some.
Ayurveda functions ಎಲ್ಲ ಅಟೆಂಡ್ ಆದಾಗೆ ಗೊತ್ತಾಗೋದು ಆಯುರ್ವೇದ ಯಾವ ತರ ಡೆವಲಪ್ ಆಗಿದೆ, ಇಂಪ್ರೂವ್ ಆಗಿದೆ ಅಂತ. ಸೊ ನಾ ಇದರಿಂದ ಹೇಳೋದ್ರಂದ್ರೆ ಎಲ್ಲ ಆಯುರ್ವೇದ ಸ್ಟೂಡೆಂಟ್ ಅಟೆಂಡ್ ಮಾಡಿ ಈ ತರ ಫಂಕ್ಷನ್ಸ್ ಎಷ್ಟು ಡೆವಲಪ್ ಆಗಿದೆ ಅಂತ.
ಓಕೆ, ನೀವು ಎಲ್ಲಿಂದ ಬಂದಿರೋದು?
ನಾ ಶಿವಮೊಗ್ಗದಿಂದ ಬಂದೆ.
ನೀವು Ayurveda course Okay, Ayurveda doctor course ಮಾಡ್ತಾ ಇದ್ದೀರಾ?
PMAS college. ಈ ಸತಿ ಫೈನಲ್ ಇಯರ್.
ಓಕೆ, ನಿಮ್ಮ ಹೆಸರು?
ಗಗನ.
ಗಗನ. Okay, thank you Gagana.
First ನಮಗೆ ಪ್ರಾಕ್ಟೀಸ್ ಮಾಡೋಕೆ ಇಲ್ದಿರೋ ಕಾನ್ಫಿಡೆನ್ಸ್ ಇವಾಗ ಬರ್ತಾ ಇದೆ. ಎಲ್ಲ ಪ್ರಾಕ್ಟೀಸ್ ಮಾಡಿರೋರು ಅವ್ರ ಸಕ್ಸಸ್ ಸ್ಟೋರಿ ಹೇಳ್ತಿದ್ರೆ, ಓ, ನಾವು ಮಾಡಿದ್ರೆ ಆಗುತ್ತೆ ಅನ್ನೋ ಥರ ನಮ್ಗೆ ಕಾನ್ಫಿಡೆನ್ಸ್ ಬಂದಿದೆ. ಮುಂಚೆ ಅಯ್ಯೋ ಆಗುತ್ತೆ ನಮ್ಮ ಕೈಲಿ ಅನ್ನೋದನ್ನ ಆಗುತ್ತೆ ಅಂತ ಇಲ್ಲಿ ಬಂದಿರೋ ಎಲ್ಲ ಸೀನಿಯರ್ಸ್ ನಮಗೆ ಡಾಕ್ಟರ್ಸ್ ಹೇಳ್ಕೊಟ್ಟಿದ್ದಾರೆ.
ಓಕೆ, ನಿಮ್ಮ ಹೆಸರು?
Thank you ಈ ಥರ ಒಂದು ಪ್ಲಾಟ್ಫಾರ್ಮ್ ಕ್ರಿಯೇಟ್ ಮಾಡಿದ್ದಕ್ಕೆ ರಜತ್ ಸರ್ಗೆ ಮತ್ತೆ ಎಲ್ರಿಗೂ ಕೂಡ.
ಇಲ್ಲಿ ತುಂಬ ಡಿಫ್ರೆಂಟ್ ಕಾಂಪಿಟೇಷನ್ಸ್ ಮಾಡಿದ್ರು. ಸೊ ಇದ್ರಲ್ಲಿ ಯಾವ್ಯಾವ ಥರ ಜನ ಥಿಂಕ್ ಮಾಡ್ತಾರೆ ಅನ್ನೋದು ಕೂಡ ನಮಗೆ ಗೊತ್ತಾಯಿತು. ಎಲ್ಲರೂ ಬೇರೆ ಬೇರೆ ವೇಸ್ ಯಾವ ಥರ ಇರುತ್ತೆ, ನಮ್ಗೆ ಬೇರೆ ಬೇರೆ ಯೂಸ್ ಯಾವ ಥರ ಮಾಡ್ಬೋದು ಅಂತ ಗೊತ್ತಾಯಿತು. ಆ್ಯಂಡ್ ಈವನ್ ಇಲ್ಲಿರೋ ಬಂದು ತುಂಬ ಟೀಚರ್ಸ್ ಅಥವಾ ಲೆಕ್ಚರ್ಸ್ ತುಂಬ ಥರ ಕೇಸ್ ಸ್ಟೋರೀಸ್ನ ಹೇಳಿ ಅವ್ರ ಸಕ್ಸಸ್ ಸ್ಟೋರೀಸ್ನ ಶೇರ್ ಮಾಡ್ಕೊಂಡಿದ್ರು. ನಮಗೆ ತುಂಬ ಇನ್ಸ್ಪೈರಿಂಗ್ ಆಗಿದೆ.
4 ಡೇಸ್ ಕೂಡ ಚೆನ್ನಾಗಿತ್ತು. ಆಯುರ್ವೇದ ಎಷ್ಟು ಬೆಳೆದಿದೆ, ಇಷ್ಟು ದೊಡ್ಡ ದೊಡ್ಡ ಫಂಕ್ಷನ್ ಮಾಡೋದ್ರಿಂದ, ಪ್ರೋಗ್ರಾಮ್ ಮಾಡೋದ್ರಿಂದ ಆಯುರ್ವೇದ ತುಂಬ ಎಸ್ಟಾಬ್ಲಿಷ್ ಆಗಿದೆ. ಸೊ ಮುಂದೆನೂ ಈ ಥರ ಪ್ರೋಗ್ರಾಮ್ಸ್ ಮಾಡಿ.
ಓಕೆ, ಈಗ ಆಯುರ್ವೇದ ಫ್ಯೂಚರ್ ಡಾಕ್ಟರ್ಸು ನಮ್ಮ ಜೊತೆ ಅವರ ಒಪಿನಿಯನ್ ಅನ್ನ ಶೇರ್ ಮಾಡ್ತಾ ಇದ್ದಾರೆ. ಹಾಗೆಯೇ ಅದ್ರ ಬಗ್ಗೆ ಅವೇರ್ನೆಸ್ ಕೂಡ ಮೂಡಿಸ್ತಾ ಇದ್ದಾರೆ.
ಇಂಥ ಪ್ಲಾಟ್ಫಾರ್ಮ್ ಕೊಟ್ಟಿರೋ ಗಜ ಸರ್ಗೆ ತುಂಬಾ ಧನ್ಯವಾದಗಳು. ಅಂದ್ರೆ ಈ ತರ ಫೀಲ್ಡ್ ಇದಕ್ಕೆಲ್ಲ ಬಂದು ಫಂಕ್ಷನ್ಸ್.
ನಾವೀಗ ನೋಡ್ತಾ ಇದ್ದೀವಿ, ಇನ್ನೇನು ಇವತ್ತು ಕಡೇ ದಿನ, ವಿಶ್ವ ಆಯುರ್ವೇದಿಕ್ ಸಮ್ಮೇಳನದ ಕಡೇ ದಿನ ಇವತ್ತು. ಇವತ್ತು ನಡೆದಂತಹ ಎಲ್ಲ ಕಾರ್ಯಕ್ರಮಗಳು ಕೂಡ ತುಂಬಾ ಅದ್ಭುತವಾಗಿ ಇತ್ತು, ಅರ್ಥಪೂರ್ಣವಾಗಿಯೇ ಇತ್ತು. ಮುಂದಿನ ದಿನಗಳಲ್ಲಿ ಸರ್ ಗಿರಿಧರ್ ಕಜೆ ಸರ್ ಅವರು ತಗೊಂಡಿರುವಂತಹ ಈ ಎಫರ್ಟು ಖಂಡಿತ ಸಕ್ಸಸ್ ಆಗುತ್ತೆ ಅನ್ನೋ
Care to Ayurveda, rare combinations are preferred. And
Okay. Right. Thank you. Thanks thanks பண்ணு. Thank you.
<laughs> ಎಂಟ್ರೆನ್ಸ್ ಯಾವ ಕಡೆ?
ಬೆನಿಫಿಟ್ ಪಡ್ಕೊಂಡು, ಲಾಭ ಪಡ್ಕೊಂಡು ನನಗೆ ಇದುವರೆಗೂ ಶುಗರ್ ಬರಲಿಲ್ಲ, BP ಬರಲಿಲ್ಲ. ಬಂದಿಲ್ಲ. ಮೇಂಟೆನೆನ್ಸ್ ಸರಿಯಾಗಿ ಮಾಡಿಕೊಂಡ್ರೆ ರಿಪೇರಿ ಪ್ರಶ್ನೆ ಬರಲ್ಲ. ಈ ಸಂದರ್ಭದಲ್ಲಿ
ಅಭಿವ್ಯಕ್ತಿಯನ್ನ.